ಬಂಗಾರಿ ಐಶ್ವರ್ಯ ಗೌಡಗೆ ಇಡಿ ಅಧಿಕಾರಿಗಳು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಕೋಟಿ ಕೋಟಿ ಗೋಲ್ಡ್ ಆಸೆ ತೋರಿಸಿ ಪಂಗ್ನಾಮ ಹಾಕಿದವಳ ಮೇಲೆ ಕೇಸ್ ದಾಖಲಾಗ್ತಿದ್ದಂತೆ ಸೇಫ್ ಗೇಮ್ ಪ್ಲಾನ್ ನ ಮಾಡಿದ್ರು ಐಶ್ವರ್ಯ. ಸೊ ಈಗ ಅಯ್ಯಯ್ಯೋ ಅನ್ನುವಂತಹ ಸ್ಥಿತಿಯನ್ನ ಎದುರಿಸುವಂತಾಗಿದೆ.
ಚಿನ್ನದ ರಾಣಿ ಐಶ್ವರ್ಯಾಗೆ ಮುಂದೈತೆ ಮಾರಿ ಹಬ್ಬ. ಕೂಲ್ ಕೂಲಾಗಿದ್ದ ಐಶ್ವರ್ಯಾಗೆ ಬಿಸಿ ಮುಟ್ಟಿಸಿದ ಇಡಿ. ಎಸ್, ಗೋಲ್ಡ್ ಗೋಲ್ಡ್ ಅಂತಾನೆ ಮಿಕಗಳನ್ನ ಹುಡುಕಿ ಉಂಡೆನಾಮ ಹಾಕ್ತಿದ್ಲು ಈ AishwaryaGowda. ಕಡಿಮೆ ರೇಟ್ನಲ್ಲಿ ಚಿನ್ನ ಕೊಡೋದಾಗಿ ವಂಚಿಸಿ ಕೋಟಿಗಟ್ಟಲೆ ಹಣ ಮಾಡಿದ್ಲು. ಇದೇ ವಿಚಾರಕ್ಕೆ ಬೆಂಗಳೂರಿನ ಹಲವು ಪೊಲೀಸ್ ಠಾಣೆಯಲ್ಲಿ 9 ವಂಚನೆ ಕೇಸ್ ದಾಖಲಾಗಿದ್ರು. ನೆಮ್ಮದಿಯಾಗಿ ಐಶ್ವರ್ಯ ಜೀವನ ಮಾಡ್ತಿದ್ಲು. ಯಾವಾಗ ಕೇಸ್ ದಾಖಲಾಯ್ತೋ ಸೇಫ್ ಗೇಮ್ ಪ್ಲಾನ್ ಮಾಡಿ ಫುಲ್ ಬಿಂದಾಸ್ ಜೀವನ ನಡೆಸ್ತಿದ್ದ ವಂಚಕಿ ವಿರುದ್ಧ ಚಂದ್ರ ಲೇಔಟ್ ಠಾಣೆಯಲ್ಲಿ ವಂಚನೆ ಕೇಸ್ ದಾಖಲಾಗಿತ್ತು. ಈ ಹಿಂದೆ ಖುದ್ದು ತನಿಖೆ ನಡೆಸಿದ್ದ ಕೆಂಗೇರಿ ಗೇಟ್ ಎಸಿಪಿ ಭರತ್ ರೆಡ್ಡಿ ತನಿಖೆ ವೇಳೆ 75 ಕೋಟಿಗೂ ಹೆಚ್ಚು ಟ್ರಾನ್ಸಾಕ್ಷನ್ ನಡೆದಿರೋದು ಪತ್ತೆಯಾಗಿತ್ತು. ಹೀಗಾಗಿ IT ಹಾಗೂ ಇಡಿಗೆ ಎಸಿಪಿ ಭರತ್ ರೆಡ್ಡಿ ಪತ್ರ ಬರೆದಿದ್ರು. ಮಾಹಿತಿ ಮೇರೆಗೆ ದಾಳಿಗೆ ಸಿದ್ಧತೆ ಮಾಡಿದ್ದ ಇಡಿ ಹಲವು ದಿನಗಳ ಕಾಲ AishwaryaGowda, ಶಿಲ್ಪಾಗೌಡ ಮಾಹಿತಿ ಕೆದಕಿದ್ರು. ಅಲ್ಲದೆ ದಾಳಿಗೂ ಮುಂಚಿತವಾಗಿ ಇಂಚಿಂಚು ಮಾಹಿತಿ ಪಡೆದಿದ್ದ ಇಡಿ ಎಲ್ರಿಗೂ ಶಾಕ್ ಕೊಟ್ಟಿದ್ರು. AishwaryaGowda ಹಿನ್ನೆಲೆ, ಅಕೌಂಟ್ ಡೀಟೇಲ್ಸ್, ಹಣದ ವ್ಯವಹಾರದ ಬಗ್ಗೆ ತನಿಖೆ ನಡೆಸಿದ್ದ ಇಡಿ ಅಧಿಕಾರಿಗಳು ನಂತರ ಪ್ಲಾನ್ನಂತೆ ಮೊನ್ನೆ ಬೆಳ್ಳಂಬೆಳಗ್ಗೆ ನಿವಾಸಗಳಿಗೆ ಲಗ್ಗೆ ಇಟ್ಟಿದ್ರು. ಹಲವು ಗಂಟೆಗಳ ಕಾಲ ಮನೆಯಲ್ಲಿ ಸಂಪೂರ್ಣ ಸರ್ಚ್ ಮಾಡಿದ್ದ ಅಧಿಕಾರಿಗಳು ನಿವಾಸದಲ್ಲೇ ಕೆಲ ದಾಖಲೆಗಳು, ಕಡಿತಗಳನ್ನ ಮುಂದಿಟ್ಟು ವಿಚಾರಣೆ ನಡೆಸಿದ್ರು. ನಂತರ ಯಾವುದೇ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ನೀಡದ ಐಶ್ವರ್ಯ ಗೌಡಳನ್ನ ಕೂಡಲೇ ಅರೆಸ್ಟ್ ಮಾಡಲಾಗಿತ್ತು. ಇಡಿ ಅಧಿಕಾರಿಗಳ ಮನವಿ ಮೇರೆಗೆ 14 ದಿನಗಳ ಕಾಲ ಇಡಿ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶ ನೀಡಿದ್ರು. ಈ ಹಿಂದೆ AishwaryaGowda ವಂಚನೆ ವ್ಯವಹಾರ ನಡೆಸುತ್ತಿದ್ದ ಸ್ಥಳಕ್ಕೆ ಕರೆದೊಯ್ದು ಮಹಜರು ನಡೆಸೋದಕ್ಕೆ ಇಡಿ ತಯಾರಿ ನಡೆಸಿದೆ. ಅಲ್ಲದೆ ತನಿಖೆ ವೇಳೆ ಮತ್ಯಾರ ಪಾತ್ರವಿದೆ ಅನ್ನೋದರ ಬಗ್ಗೆಯೂ ವಿಚಾರಣೆ ನಡೆಸ್ತಾ ಇದ್ದಾರೆ. Ajay Gowda, crime bureau, guarantee news.